ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬದನೆಕಾಯಿ ಗಿಡ ಹೂಣೋಣ ಅಂತ ಬಂದಿರೋದು. ಆದರೆ ಅಮ್ಮ ಆಲ್ರೆಡಿ ಒಂದು ವಾರದ ಮುಂಚೆನೇ ಇದನ್ನು ಹೂಣಿದ್ದಾರೆ. ಆದರೆ ಏನಾಗಿದೆ ಅಂದರೆ ಹುಲ್ಲು ತುಂಬ ಬೆಳೆದೋಗಿದೆ. ಹುಲ್ಲೆಲ್ಲ ಸತ್ತೋಗಲಿ ಅಂತ ಹುಲ್ಲುಗೊಡೆಯೋ ಔಷಧಿ ಹೊಡೆದಿದ್ರೆ ಹುಲ್ಲುಗೊಡೋ ಔಷಧಿ ಮೊಳಕೆ ಮೇಲೆ ಸಹ ಬಿದ್ದು ಮೊಳಕೆನೂ ಸತ್ತೋಗಿದೆ ನೋಡಿ ಈ ಥರ. ಅದಕ್ಕೆ ಎಲ್ಲೆಲ್ಲಿ ಈ ಥರ ಮೊಳಕೆ ಸತ್ತೋಗಿದೆಯೋ ಅಲ್ಲಿ ಮತ್ತೊಮ್ಮೆ ಹೂಣೋಣ ಅಂತ ನಾವಿವತ್ತು ಬಂದಿರೋದು. ಇದು ಸೀಡ್ ಬಂದು ಅಂಕುರ್ ವಿಜಯ್ ಅಂತ. ನಾವು ಹೂಣಕ್ಕೆ ಮುಂಚೆನೇ ಒಂದು ಅರ್ಧ ಗಂಟೆ ನೆಲನ ನೀರಾಕಿ ನೆನೆಸಿದ್ದೀವಿ. ಇಲ್ಲ ಅಂದರೆ ನೆಲ ಗಟ್ಟಿ ಇರುತ್ತೆ, ಹೋಲ್ ಬೀಳಲ್ಲ. ಅದಕ್ಕೆ ನೀರಾಕಿ ನೆನೆಸಿದ ನಂತರ ನಾವು ಹೂಣ್ತಿರೋದು. ಅದಕ್ಕಾಗಿಯೇ ನಾವು ಹುಲ್ಲಿಗೆ ಔಷಧಿ ಹೊಡೆಯುವಾಗ ತುಂಬ ಕೇರ್ಫುಲ್ಲಾಗಿರಬೇಕು. ಮೊಳಕೆ ಮೇಲೆ ಬೀಳ್ದಿರ ನೋಡ್ಕೋಬೇಕು, ಇಲ್ಲಾಂದರೆ ತುಂಬ ಮೊಳಕೆ ಸತ್ತೋಗುತ್ತೆ. ನಮ್ಮದಾದರೆ ತುಂಬಾ ಮೊಳಕೆ ಸತ್ತೋಗಿದೆ, ಮಧ್ಯದಲ್ಲೆಲ್ಲ ತುಂಬ ಸತ್ತೋಗಿದೆ. ಅದಕ್ಕೆ ಎಲ್ಲೆಲ್ಲಿ ಹೋಗಿದೆಯೋ ಅಲ್ಲಲ್ಲೆಲ್ಲ ಹೂಣೋದೇ ಇವತ್ತು ನಮ್ಮ ಕೆಲಸ. ಏನಪ್ಪ ಅಂದರೆ ಇದು ಒಂದು ಎಕರ್ ಲ್ಯಾಂಡಲ್ಲಿರೋದು. ಆಲ್ರೆಡಿ ನಾವು ಒಂದು ಸರಿ ಡ್ರಿಪ್ ಗೊಬ್ಬರ ಬಿಟ್ಟಿದ್ದೀವಿ, ಮೊಳಕೆ ಚೆನ್ನಾಗೇ ಬೆಳವಣಿಗೆ ಆಗಲಿ ಅಂತ. ನಮ್ಮ ಕಡೆ ಮಳೆನೇ ಇಲ್ಲ. ಮಳೆ ಬಿದ್ದರೆ ಇನ್ನೂ ನೆಲ ತಂಪಾಗಿ ಚೆನ್ನಾಗಿ ಬೆಳವಣಿಗೆ ಆಗತ್ತೆ. ಆದರೆ ಮಳೆನೇ ಬೀಳ್ತಾ ಇಲ್ಲ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. Thank you for watching. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಷ್ಟೇ ಈ ವಿಡಿಯೋಗೆ. ಬಾಯ್.